ಸರ್ಕಾರದ ಯೋಜನೆಯಂತೆ ಪೌರಕಾರ್ಮಿಕರಿಗೆ ಗೃಹಭಾಗ್ಯ ಯೋಜನೆಯಡಿ ವಸತಿ ವ್ಯವಸ್ಥೆ ಮಾಡಲಾಗ್ತಿದೆ ಅಂತ ಪುರಸಭಾ ಮುಖ್ಯಾಧಿಕಾರಿ ಎಚ್ ಪ್ರಶಾಂತ್ ಹೇಳಿದರು. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ಪಟ್ಟಣದ ಬಾಪೂಜಿ ಕಾಲೋನಿಯಲ್ಲಿ ನಿರ್ಮಾಣವಾಗ್ತಿರುವ ವಸತಿ ಸಂಕೀರ್ಣದ ಕಾಮಗಾರಿ ಪರಿಶೀಲನೆ ನಡೆಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ವಸತಿ ಕಾಮಗಾರಿ ತಡವಾಗಿದ್ದರಿಂದ ಗುತ್ತಿಗೆದಾರರಿಗೆ ನೋಟಿಸ್ ನೀಡಿ ಕಾಮಗಾರಿ ಅತಿ ಶೀಘ್ರದಲ್ಲಿ ಮುಗಿಸಿಕೊಡಲು ತಿಳಿಸಿದ್ರು. ಇನ್ನು ಒಂದು ತಿಂಗಳೊಳಗೆ ಪೌರ ಕಾರ್ಮಿಕರಿಗೆ ಮನೆಗಳನ್ನು ವಿತರಿಸಲಾಗುವುದು ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಸಫಾಯಿ ಕರ್ಮಚಾರಿಗಳ ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯರಾದ ತರೀಕೆರೆ ಎನ್ ವೆಂಕಟೇಶ್ ಮಾತನಾಡಿ, ಗುತ್ತಿಗೆದಾರರು ಉತ್ತಮ ಗುಣಮಟ್ಟದ ಕಾಮಗಾರಿ ಮಾಡಬೇಕು ಅಂತ ಹೇಳಿದ್ರು. ಹಿರಿಯ ಆರೋಗ್ಯ ನಿರೀಕ್ಷಕರಾದ ಮಹೇಶ್, ಗುತ್ತಿಗೆದಾರರಾದ ಲೋಕೇಶ್ ಉಪಸ್ಥಿತರಿದ್ದರು. Pradeep H, NKS TV4, Tarikere.
ಅವೆಲ್ಲ ಪ್ರೋಸೆಸ್ ಜಾಸ್ತಿ ಆಗ್ತದೆ ಅಂತ 10-10 ಸಾವಿರ ಕೊಟ್ಟು ನಾನೇ ಎರಡು ಕ್ಯಾಮ್ರಾ ಸೆಟ್ ಮಾಡಿಸಿದ್ದು.
ನಮ್ಮ ಆಫೀಸ್ ಪಕ್ಕದಲ್ಲಿ ಕನ್ಮಟ್ಟಿ ಲಾಡ್ಜು ರೈಲ್ವೆ ಸ್ಟೇಷನ್ಸು. ಹಾಂ ಹಾಂ ಹಾಂ.
ಮಾತಾಡಿ ಸರ್.
ನಮಸ್ಕಾರ. ಪೌರ ಕಾರ್ಮಿಕರ ಗೃಹಭಾಗ್ಯ ಯೋಜನೆಯಡಿ ನಮ್ಮ ಪೌರ ಕಾರ್ಮಿಕರಿಗೆ, ನಮ್ಮ ತರೀಕೆರೆ ಪುರಸಭೆಯಲ್ಲಿ ಕರ್ತವ್ಯ ನಿರ್ವಹಿಸತಕ್ಕಂತಹ ಪೌರ ಕಾರ್ಮಿಕರಿಗೆ ಅವರಿಗೆ ಸ್ವಂತ ಸೂರನ್ನು ಒದಗಿಸುವ ನಿಟ್ಟಿನಲ್ಲಿ ನಾವು PKGB ಇದರಲ್ಲಿ 16 ಮನೆಗಳನ್ನು ಒಂದು ವಸತಿ ಸಂಕೀರ್ಣವನ್ನು ನಿರ್ಮಾಣ ಮಾಡ್ತಕ್ಕಂಥ ಕಾಮಗಾರಿಯನ್ನು ಅದು ಸ್ಥಗಿತ ಆಗಿದ್ದಕ್ಕೆ ಅವರ ಸಂಬಂಧಪಟ್ಟ ಗುತ್ತಿಗೆದಾರರಿಗೆ ನೋಟಿಸ್ ನೀಡಿ ಅದನ್ನು ಕಾಮಗಾರಿಗೆ ಚಾಲನೆ ನೀಡಿದ್ದೇವೆ.
ಬಸಣ್ಣರು ನಿಲ್ಲಿಸಿ ಅಂತಂದರು, ನಿಲ್ಲಿಸಿ ಅಂತಂದರು ಬಸಣ್ಣ, ಗೊತ್ತಲ್ಲ. ಹಾಂ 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 ಹಾಂ. ಹೌದು
ಇನ್ನೇನು ಕಾಮಗಾರಿ ವಸತಿ ಸಂಕೀರ್ಣದ ನಿರ್ಮಾಣ ಕಾಮಗಾರಿ ಅಂತಿಮ ಹಂತದಲ್ಲಿದೆ.
ಹೌದು. ಏನು ನನ್ನ ಗಮನಕ್ಕೆ ಬಂದಿಲ್ಲ, ಇನ್ಸ್ಪೆಕ್ಟರ್ ರೀ ಮಹೇಶು ಅಂತಂತಾರೆ.
ಇನ್ನು ಒಂದು ತಿಂಗಳೊಳಗಡೆ ಈ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಪೌರ ಕಾರ್ಮಿಕರಿಗೆ ವಸತಿಯನ್ನು ಹಂಚಿಕೆ ಮಾಡ್ತಕ್ಕಂಥ ಕಾರ್ಯವನ್ನು ಮಾನ್ಯ ಶಾಸಕರು ಮತ್ತು ನಮ್ಮ ಕೌನ್ಸಿಲ್ ಸದಸ್ಯರು ಮತ್ತು ಅಧ್ಯಕ್ಷರನ್ನು ಒಳಗೊಂಡಂತೆ ಈ ಕಾರ್ಯವನ್ನು ಆದಷ್ಟು ಬೇಗ ನಾವು ಮುಗಿಸ್ತಾ ಇದ್ದೇವೆ.
ಹೆಂಗೆ ಕೊಡ್ತೀವಿ ನನ್ನ ಗಮನ ಬಂದಿಲ್ಲ ಹೆಂಗೆ? ಈಗ ಕಾನೂನು
ಧನ್ಯವಾದ.